ಯಾವ್ರಪ್ಪ ಎತ್ತುಗಳ?
ಕಾಡ್ಲೂರು ಅಪ್ಪ.
ಕಾಡ್ಲೂರ್ವಾ? ರೇಟ್ ಏನು ಹೇಳಿದಪ್ಪ?
1.5 ಲಕ್ಷ.
1.5 ಲಕ್ಷ. ಬಿಡೋ ರೇಟ್ ಏನದ?
ಲಾಸ್ಟ್ ಫೈನಲ್ ರೇಟ್ 1.30 ಬಂದರೆ ಬಿಡ್ತೀವಿ.
ಹೌದಾ? ಎತ್ತುಗಳ ಹೆಸರು ಏನು ಇಟ್ಟಿದಪ್ಪ?
ಇದು ರಾಮ, ಅದು ಲಕ್ಷ್ಮಣ.
ಹೌದಾ? ಇಲ್ಲಿ ಬಂದು ಎಷ್ಟು ದಿನ ಆಯ್ತು?
ಇವತ್ತಿಗೆ 3 ದಿವಸ ಆಯಿತು.
3 ದಿನ ಆಯ್ತಾ? ರಾಮಣ್ಣ ಲಕ್ಷ್ಮಣ ಅಂತ ಹೆಸರು ಇಟ್ಟಿದ್ದೇನಪ್ಪ ಇವಕ್ಕ?
ಹೌದಪ್ಪ, ಹೌದು.
ಹಾಂ ಹಾಂ. ಇಲ್ಲಿ ಬರಾಕ ಇದೇ ಥರ ಜಾತ್ರೆ ಬರಾಕ ಎಷ್ಟು ವರ್ಷ ಆಯ್ತಪ್ಪ ನೀನು?
ಒಂದು 2-3 ವರ್ಷ ಆಯ್ತಪ್ಪ.
2-3 ಆಯ್ತಾ?
ನಮ್ಮಪ್ಪ ಒಂದು ಬರೋಕೆ ಒಂದು 4-5 ವರ್ಷ ಆಯ್ತು ಮೊದಲು.
4-5 ವರ್ಷ ಆಯ್ತಾ? ಹಾಂ ಹಾಂ, ಸರಿ ತಗೋಪ್ಪ. ಯಾವ ಊರು ಅಂದಲ್ಲಪ್ಪ?
ಕಾಡ್ಲೂರು, ಕಾಡ್ಲೂರು.
ಕಾಡ್ಲೂರಾ? ಹೋಗೋಣ ಬನ್ನಿ ಸ್ನೇಹಿತರೆ, ಮುಂದಿನ ಸ್ಥಾನದಲ್ಲಿ ಹೋಗೋಣ. ಮುಂದಿನ ರೈತರು ಎತ್ತುಗಳು ಜಾತ್ರೆಯಲ್ಲಿ ಬಂದಿದ್ದಾರೆ, ಮುಂದಿನ ಸ್ಥಾನದಲ್ಲಿ ಹೋಗಿ ಕೇಳೋಣ ಅವರು ಏನು ಮಾತನಾಡ್ತಾರೋ. ಹೋಗೋಣ ಬನ್ನಿ ಸ್ನೇಹಿತರೆ. Thank you. ಅಣ್ಣ ಯಾವ್ರಣ್ಣ?
ಇಲ್ಲಿ ದೇವರ ತಾಲೂಕು ರೀ.
ಹಾಂ, ಸೋಲಾರ್ ಗುಡ್ಡ.
ಸೋಲದ ಗುಡ್ಡ. ಸೋಲದ ಗುಡ್ಡ, ಸೋಲದ ಗುಡ್ಡ.
ಸೋಲಾರ್ ಗುಡ್ಡ.
ಹಾಂ, ಮುಂಡ್ರಿ ಇಲ್ಲಿ.
ಎಷ್ಟು ಹೇಳ್ದೆ ಅಣ್ಣ ಎತ್ತು?
75 ರೀ.
75. ಎಷ್ಟೆಲ್ಲ ಹಾಕ್ಯದಪ್ಪ?
ನಾಲ್ಕಲ್ಲ ಐತಿ ರೀ.
ನಾಲ್ಕಲ್ಲ ಐತೆ.
ನಾಲ್ಕಲ್ಲ ಐತಿ ರೀ.
ರೇಟ್ ಎಷ್ಟು ಹೇಳಿದಂದೆ?
75 ರೀ.
75.
ಹಾಂ.
ಬಿಡೋದು ಫೈನಲು?
ಫೈನಲ್ 60ರ ಒಳ ಮ್ಯಾಲೆ ರೀ.
60 ಮೇಲೆ.
ಹಾಂ.
ಮತ್ತು ಇದೊಂದು ಎತ್ತ ಅವಿನ್ನಾವ?
ಇನ್ನು ಆರು ನಾವು ವ್ಯಾಪಾರದಾರ ರೀ.
ಹಾಂ,
8 10 ತಂದಿವ್ರಿ, 5 ಮಾರ್ಯಾವ್ರಿ, ಇನ್ನೂ 3 ಉಳ್ದವ್ರಿ.
5 ಮಾರಿ, ಇನ್ನು 3 ಎತ್ತುಗಳು ಉಳ್ದವ.
ಹಾಂ, ಇನ್ನೂ 3 ಉಳ್ದವ್ರಿ.
ಇನ್ನು ಇದೊಂದು ಇನ್ನು 3 ಎಲ್ಲವ
ಇನ್ನೂ 2 ಅದಾವ್ರಿ.
ನೋಡಣ ಬರ್ರಿ ಅವು ಹೆಂಗ ಎತ್ತುಗಳು.
ಹೌದು.
ಇದು ಎಷ್ಟೆಲ್ಲ ಹಾಕ್ಯದ ಅಣ್ಣ?
ಇದು ಎರಡಲ್ಲಿ ಐತ್ರಿ.
ಎರಡಲ್ಲ ಐತಾ?
ಹಾಂ.
ಇದು ಎಷ್ಟದ ಅಣ್ಣ ರೇಟು?
ಇದು 75.
75.
ಹಾಂ.
ಬಿಡೋ ರೇಟ್ ಎಷ್ಟಪ್ಪ?
ಬಿಡೋದು 60ಕ್ಕೆ ರೀ.
60?
ಹ್ಞೂ ರೀ.
ಚಲೋ ಅದು ಬಿಡು. ಇನ್ನೂ ಅಲ್ಲ ಹಾಕಿಲ್ಲಲ್ಲ?
ಇನ್ನೂ ಇಲ್ಲ ರೀ, ಎರಡು ಜೋಡ್ರಿ.
ಏಳು ಜೋಡು.
ಹ್ಞೂ.
ಜೋಡಿ ಆದ್ರೆ ಎಷ್ಟು?
ಜೋಡು 1.50 ರೀ.
ಜೋಡಿ 1.50?
ಹ್ಞೂ ರೀ.
ಇದನ್ನು ಅಲ್ಲ ಹಾಕಿದಿಲ್ಲ?
ಎರಡಲ್ಲಿ ಐತೆ ರೀ.
ಇದು ಎರಡೆಲ್ಲ ಐತೆ.
ಹ್ಞೂ ರೀ.
1.50 ಜೋಡಿ.
ಹಾಂ, 1.50 ಜೋಡಿ.
ಬಿಡೋದಾದರೆ 1.30?
1.30 ರೀ. ಹ್ಞೂ ರೀ.
ಹಾಂ ಹಾಂ.
ಎರಡು ಸೈಡ್ ಹೋಗ್ತಾವೆ ರೀ ಗಳೆ.
ಎರಡು ಸೈಡ್ ಹೋಗ್ತದ.
ಎರಡು ಸೈಡ್.
ಆ ಕಡೆ ನಾಲ್ಕು ಕಟ್ಬೋದು, ಈ ಕಡೆ ನಾಲ್ಕು ಕಟ್ಬೋದು, ಈ ಕಡೆ ನಾಲ್ಕು ಕಟ್ಬೋದು.
ಹಾಂ, ಆ ಕಡೆ ಕಟ್ಬೋದು, ಈ ಕಡೆ ಕಟ್ಬೋದು ರೀ. ಎರಡು ಸೈಡ್.
ಅಂದರೆ ಕೆಲವೊಂದು ಒಂದೇ ಸೈಡ್ ಹೋಗ್ತವೇನಾ?
ಹಾಂ, ಕೆಲವು ಹತ್ತು ಸೈಡ್ ಹೊಡೆದ್ರು ಅದ್ರ, ಇವು ಎರಡು ಸೈಡ್ ಹೊಡೆದವ ರೀ.
ಈ ಕಡೆ ಬಾಜುನ ಎಡಕ್ಕೆ ಕಟ್ಬೋದು, ಬಲ್ ಕಟ್ಬೋದು.
ಹಾಂ, ಎಡಕ್ಕೆ ಕಟ್ಬೋದು, ಬಲ್ಕೊಂಡು ಹೋಗ್ತಾವೆ ರೀ.
ಹೌದು ಹೌದು ಹೌದು, ಕರೆ ಕರೆ ಕರೆ. ಈ ಜಾತ್ರೆ ಆದ್ಮೇಲೆ ಮತ್ತೆ ಯಾವ ಜಾತ್ರೆಗೆ ಹೋಗ್ತೀರಿ?
ನಾವು ಜಾತ್ರೆ ಆದ್ಮೇಲೆ ನೆಕ್ಸ್ಟ್ ಊರಿಗೆ ಹೋಗ್ತೀವಿ ರೀ. ಊರಿಗೆ ಹೋಗಿ ಮತ್ತು ಹತ್ತಣಿ ಯಾವ್ದೋ ಎರಡು ಜಾತ್ರೆ ಅದಾವ ರೀ ಬೆಳಗಾವಿ ಹತ್ರ.
ಹಾಂ ಹಾಂ ಹಾಂ.
ಅಲ್ಲಿ ಹೋಗಿ ಹತ್ತಣಿ ಜಾತ್ರೆ ಹೋಗಿ ಮತ್ತೆ ತಗೊಂಬರ್ತಾರೆ.
ಹೌದಾ?
ವ್ಯಾಪಾರದಾರ ವ್ಯಾಪಾರ ಮಾಡ್ತಾರೆ.
ಹಾಂ ಹಾಂ. ಹೌದಾ?
ಹ್ಞೂ ರೀ.
ಅಂದರೆ ನೀವು ಇದೇ ಥರ ಜಾತ್ರೆಗೆ ಬರ್ತವಲ್ಲ, ಇದೇ ಥರ ಬರಕ್ಕೆ ಎಷ್ಟು ವರ್ಷ ಆಯಿತು?
ಹಾಂ, ಜಾತ್ರೆ ಎಲ್ಲ ಜಾತ್ರೆ ಬರ್ತಾರೆ. ಈಗ 9-10ನೇ ವರ್ಷ ರನ್ನಿಂಗ್ ರೀ.
10ನೇ ವರ್ಷ ನಿಂಗೆ.
ಹಾಂ.
ಅಂದರೆ ವರ್ಷಕ್ಕಿಂತ ಈ ವರ್ಷ ಹೆಂಗೆ ಅನಿಸ್ತದ, ವರ್ಷ ಮೊದಲು ಹೆಂಗೆ ಅನಿಸ್ತದ?
ಉತ್ತಮ ಅನ್ಸದ ರೀ.
ಇವ್ರು ಉತ್ತಮ ಅನಿಸ್ತದ?
ಉತ್ತಮ.
ವರ್ಷಕ್ಕೆ ಒಂದಿಟ್ಟು ಏರಿಕೆನೆ.
ಹಾಂ, ಏರ್ಕಿನ.
ಅಂದರೆ ಎತ್ತುಗಳು ನೀವು ವ್ಯಾಪಾರ ಥರನೇ ಎತ್ತುಗಳು ಪಟ ಪಟ ವ್ಯಾಪಾರಗಳು ಆತವ.
ಹಾಂ, ವ್ಯಾಪಾರ ಆತು ರೀ. ನಮ್ಮ ತೇರಿನ ದಿನ ಒಂದು ಜೋಡು ಕೊಟ್ಟಿರಿ, 1,70,000 ಕೊಟ್ಟಿರಿ.
ಹಾಂ ಹಾಂ.
ಎರಡೆರಡು ಅಲ್ಲಿ ಊರುಗಳಿದ್ದವು ರೀ.
ಹೌದೌದು, ಮೊನ್ನೆ ತೇರಾಯ್ತಲ್ಲ.
ಹಾಂ ಹಾಂ, ಮನೆ ತೇರು ಐತಲ್ಲ ರೀ.
ಹೌದೌದು.
ಆಮೇಲೆ ಮರುದಿನ ಎರಡು ಜೋಡು ಕೊಟ್ಟಿವಿ ರೀ.
ಹಾಂ ಹಾಂ. ಮತ್ತೆ ಇವತ್ತೇನು ಯಾವ ವ್ಯಾಪಾರ ಆಗಿಲ್ಲ?
ಇವತ್ತು ಒಂದು ಆಯ್ತು ರೀ, ಒಂದು 50,000 ಕೊಟ್ಟಿವ್ರಿ.
7,000 ಕೊಟ್ರ್ಯಾ?
ಒಂದು ಕೊಟ್ಟಿವ್ರಿ.
ಸರಿ ಬನ್ನಿ ಸ್ನೇಹಿತರೆ, ಮುಂದಿನ ಸ್ಥಾನದಲ್ಲಿ ಹೋಗೋಣ.
ಬರ್ರಿ.
Thank you. ನಿಮ್ಮ ಲಿಂಗಣ್ಣ ರೈತ ನಮ್ಮ ಜೊತೆ ಮಾತನಾಡಿಸಲು ತುಂಬ ಧನ್ಯವಾದಗಳು.
ನೋಡ್ರಿ. ನಮ್ಮ
Thank you.
Number ತಗೋರಿ ನಮ್ಮದು.
ನಂಬರ್ ಹೇಳ್ರಿ.
77 60 13 79 58 ರೀ.
77 ಹೇಳ್ರಿ. ಹಾಂ, Thank you ಸ್ನೇಹಿತರೆ.
ಅಂಥವ್ರುಗಳು ಬೇಕಾದ್ರೆ ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿರಿ, ನಾವು ತಂದು ಕೊಡ್ತೀವಿ ರೀ.
ಈ ನಂಬರಿಗೆ ಫೋನ್ ಮಾಡಿದ್ರು ಭೀ ಮತ್ತು ಯಾವಾಗನಾದ್ರೂ ಭೀ ಎತ್ತುಗಳು ಹೌದು ಹೌದು ಹೌದು.
ಹಾಂ, ಈ ನಂಬರ್ ತಂದು ಕೊಡ್ತೀವಿ ರೀ. ಎರುಗಳು ದೊಡ್ಡವು ಸಣ್ಣ ಎಲ್ಲ ಸೈಜ್ ರೀ.
ಸರಿ, ಈ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೇಕಲ್ಲ.
ಹಾಂ, ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ, thank you ಬಿಡಿ ಸ್ನೇಹಿತರೆ. ಸ್ವಾಮಿ ಯಾವರು? ಅಮ್ರಾಪುರ್, ದೇವದುರ್ಗ ತಾಲೂಕು.
ದೇದರ್ ತಾಲೂಕು. ಹ್ಞೂ, ಮೊನ್ನೆ ಬಂದೀವಿ ರೀ.
ಯಾವಾಗ ಬಂದ್ರಿ? ಮನೆ ಎತ್ತುಗಳ ರೇಟ್ ಎಷ್ಟು ಹೇಳಿದಪ್ಪ? 4 ಲಕ್ಷ. ಇದೊಂದು ಎತ್ತು, ಇದೊಂದು ಎತ್ತು,
ಅದು ಆರಲ್ಲ ರೀ, ಕಡೆಯಲ್ಲ ರೀ.
ಇದು ಆರು, ಇದು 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 ಕಡೆಯಲ್ಲು, ಅದು
ಇದು ಕಡೆಯಲ್ಲ ರೀ.
ಅದು ಆರಲ್ಲ.
ಆರಲ್ಲು. ಹಾಂ, 4 ಲಕ್ಷ ಹೇಳ್ರಿ.
ಹ್ಞೂ, 4 ಲಕ್ಷ.
ಅಂದ್ರೆ ಬಿಡೋದು ಎಷ್ಟಪ್ಪ ಮತ್ತೆ?
ಮೂರು ಮ್ಯಾಗಾದ್ರೆ ಬಿಡ್ತೀವಿ ರೀ.
ಮೂರ ಮ್ಯಾಗ.
ಹ್ಞೂ,
ವಾ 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 ವಾ. ಒಂದಿನ ಗಳೆ ಎಷ್ಟು ಹೊಡಿಬೋದು?
ಒಂದು ದಿನಕ್ಕೆ ಗೆಳೆ ಒಂದು 8 ಎಕರೆ ಹೊಡಿಬೋದು ರೀ ಯಾರು.
8 ಎಕರೆ ಹೊಡಿಬೋದು, 10 ಎಕರೆ ಹೊಡಿಬೋದು.
8ರಿಂದ 10 ಎಕರೆ ರೀ.
ಹ್ಞೂ,
ಅಂದರೆ 10 ಎಕರೆ ಹೊಡಿಬೋದು. ಅಂದ್ರೆ ನೀವು ದಿನ ಎಷ್ಟು ಎಕರೆ ಹೊಡಿತೀರಿ?
ದಿನ ಒಂದು 2 3 3 3 4 ಎಕರೆ ಹೊಡಿತೀವಿ.
3 ಎಕರೆ.
ಹ್ಞೂ ಹ್ಞೂ,
ಹೌದಾ? ಬಿಡೋ ರೇಟ್ ಎಷ್ಟು ಅಂದ್ರೆ ಅಲ್ರಿ?
ಮೂರು ಮ್ಯಾಗ ರೀ.
3 ಮ್ಯಾಗ ಹೇಳಿದ್ದು 4 ಲಕ್ಷ ಬಿಡು.
3 ಲಕ್ಷದ ಮೇಲೆ. 4 ಲಕ್ಷ. ಹ್ಞೂ,
ಹಾಂ ಹಾಂ, ಹೌದಾ?
3.26 ಕೊಡೋದ್ರಿ ಫೈನಲ್.
ನಿಮ್ಮ ಹೆಸ್ರು ಏನಂದ್ರಲ್ರಿ?
ಮುಖ ಪೂಜಾರಿ.
ಮುಕ್ಕ ಪೂಜಾರಿ.
ಹ್ಞೂ.
ಸರಿ, thank you ತಗೋರಿ.